ಎಸ್, ಈ ಕುರಿತಂತೆ ಮಾತನಾಡೋದಕ್ಕೆ ಸ್ವತಃ Rajkumar ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಏನ್ ಸರ್ ನಿಮ್ ದೌಲತ್ತು ದರ್ಪ ಏನು ನಿಮ್ದು? ಅಬಾ ಬಾ ಬಾಬಾ, ಎಗರ್ಸಿ ಎಗರ್ಸಿ ಹೊಡೆಯಕ್ ಹೋಗ್ತಾ ಇದ್ದೀರಲ್ಲ ನೀವು.
ಮೇಡಮ್ ನಮ್ದೇನಿಲ್ಲ ಮೇಡಮ್, ನಾನು ಹೇಳ್ಬಿಡ್ಲಾ?
ಹೇಳಿ.
ನಮ್ದೇನಿಲ್ಲ, ನಮ್ದು ಬೆಳೆ ಐತೆ, ನಾವು ಸ್ವಲ್ಪ ಒತ್ತುವರಿ ಮಾಡ್ಕೊಂಡು ನಾವು ರೇಷ್ಮೆ ಹಾಕಿದ್ದೀವಿ, ಅದನ್ನ ತೆರವು ಮಾಡಕ್ ಬಂದ್ರು ಸರ ಬೆಳೆ ತಕೊಂಡ್ಬಿಡ್ತೀವಿ, ನಾವೇ ನಿಂತು ಮಾಡ್ತೀವಿ ಅಂದ್ರೆ ಅವರು ಸ್ವಲ್ಪ ನಮ್ಮ ಮೇಲೆ ಸಿಂಗ್ಯುಲರ್ ಆಗೆಲ್ಲ ಮಾತಾಡಿದ್ರು.
ಹಾ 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 ಹಾ
ಅದಕ್ಕ ನೂಕಾಟ ತಳ್ಳಾಟ ಆಗಿರ್ಬೋದು ಮೇಡಮ್, ನಾವೇನು ಮಾಡಿಲ್ಲ ಮೇಡಮ್.
ನೌಕಾಟ ತಳ್ಳಾಟ ಅಲ್ಲ ಸರ್, ನೀವು ಬೇರೆಯವ್ರದೆಲ್ಲ ಒತ್ತುವಣೆ ಮಾಡ್ಕೊಂಡ್ ಬಂದಿದ್ಯಲ್ಲ, ಫಸ್ಟ್ ಅದನ್ನ ಖಾಲಿ ಮಾಡು ಅಂತ ದ್ರೋಪ್ ಆಗ್ತಾ ಇದ್ದೀರಾ.
ಹಾಂ ಹೇಳಿದ್ದೀವಿ ಮೇಡಮ್.
ಇಲ್ಲಿ ಕಾಣ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ ನೀವು ಅವ್ರ ಮೇಲೆ ಹೆಂಗೆ ಮುಗಿ ಬೀಳ್ತಾ ಇದ್ದೀರಾ ಅಂತ.
ಇಲ್ಲ ಇಲ್ಲ ಅಲ್ಲ, ಹೌದು ಮೇಡಮ್, ನಮ್ಮದು
ಏನ್ ಸರ್ ಸರ್ಕಾರಿ ಅಧಿಕಾರಿಗಳಂದ್ರೆ ನಿಮ್ಮ ಮನೆ ಹಾಳು ಅನ್ಕೊಂಡಿದ್ದೀರಾ ನೀವು?
ನಾವು ಅದೆಲ್ಲ ಏನೂ ಇಲ್ಲ, ನಮ್ಮದು ಬೆಳೆ ಇಟ್ಬಿಟ್ಟಿದ್ದೀವಿ, 25-30 ವರ್ಷದಿಂದ ಇದ್ದೀವಿ.
ಹಾ, ಮತ್ತೆ
ಯಾರೋ ವಿರೋಧಿಗಳು ಇವ್ರಿಗೆ ಹೇಳಿ ಬೇರೆ ಎಲ್ಲ ತೆರವು ಮಾಡಿಲ್ಲ, ನಮ್ಮದೇ ಬಂದಿದೆ ಒಂದೇ. ಅದು ಏನೋ ಒಂದು ಸ್ವಲ್ಪ
ವಿರೋಧಿಗಳ ಅಲ್ಲ ಸರ್, ಅಲ್ಲ ಸರ್, 1 ರೂಪಾಯಿ ಕದ್ರು ಕಳ್ಳನೇ, 10 ರೂಪಾಯಿ ಕದ್ರು ಕಳ್ಳನೇ, ಕಳ್ಳ ಕಳ್ಳನೇ.
ಮೇಡಮ್, ನಾವು ಒಬ್ರೇನ ಇರೋದು ಪ್ರಪಂಚದಲ್ಲಿ?
ನೀವೊಬ್ರೇ ಇದ್ದೀರಾ ಅಂತಂದ್ರೆ ಹಂಗಂದ್ರೆ ಏನ್ ಸರ್ ನೀವು ಹಿಂಗಂತೀರಾ?
ಅಲ್ಲ ಮೇಡಮ್, ಏನೋ ರೈತರು ಪಕ್ಕದಲ್ಲಿರೋದು ಉಳುಮೆ ಮಾಡ್ಕೊಂಡು ಏನೋ ಬೆಳೆ ತಿಂತಾ ಇದ್ದೀವಿ, ಇನ್ನೇನ್ ನಾವೇನೋ ಲೇಔಟ್ ಮಾಡಿಲ್ಲ.
ಹಾ ಸರ್, ನೀವೇ ಹಿಂಗ್ ಅಂದ್ಬಿಟ್ರೆ ಸರ್, ನೀವೇ ಹಿಂಗ್ ಅಂದ್ಬಿಟ್ರೆ ಸರ್, ಇನ್ ಸಾಮಾನ್ಯ ರೈತರು ಒಬ್ಬ BDCC ಅಲ್ಲ ಸರ್, BDCC ಬ್ಯಾಂಕ್ನ ನಿರ್ದೇಶಕರೇ ನೀವು ಹಂಗಂದ್ಬಿಟ್ರೆ ಬೇರೆಯವ್ರು ಇನ್ ಹೆಂಗ್ ಅನ್ಬೇಕು ಹೇಳಿ?
ಅಲ್ಲ ಮೇಡಮ್, ಪ್ಲೀಸ್ ಮೇಡಮ್, ಪ್ಲೀಸ್. ಅಲ್ಲ ಮೇಡಮ್, ನಾವೇನು ಬೇರೆ ಏನಿಲ್ಲ, ಇದೇ ಅಧಿಕಾರಿಗಳು ಅಲ್ಲ ಮೇಡಮ್, ಇದೇ ಅಧಿಕಾರಿಗಳು ಹತ್ತಾರು ಎಕರೆ ಫೇಕ್ ಲೇಔಟ್ಗಳು ಮಾಡಿ ಅವ್ರ ಹತ್ರ ಏನೇನ್ ಮಾಡ್ಬೇಕೋ ಮಾಡಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದು ಜನಗಳಿಗೆ, ಅಮಾಯಕ ಜನ
ಹಂಗಾದ್ರೆ ಕೊಡಿ ಕೊಡಿ, ನೀವು ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡಿ.
ಲೋಕಾಯುಕ್ತ ಕೊಟ್ಟರು ಮುಚ್ಚಾಕ್ತಾರೆ, ಎಲ್ಲ ಕೊಟ್ಟರು ಮುಚ್ಚಾಕ್ತಾರೆ ಮೇಡಮ್, ಎಲ್ಲ ಮುಚ್ಚಾಕ್ತಾರೆ ಮೇಡಮ್.
ಕಂಪ್ಲೇಂಟ್ ಕೊಡೋದು ಬಿಟ್ಟು ನೀವೇ ಎಗರ್ಸಿ ಹೊಡೆಯಕ್ಕೆ ಹೋಗ್ಬಿಡ್ತೀರಾ? Rajkumar ಸರ್, ಕಂಪ್ಲೇಂಟ್ ಕೊಡಿ. ಯಾರು ಮುಚ್ಚಾಕೋದು ಯಾರ್ದು?
ಆಯ್ತು ಮೇಡಮ್, ಕೊಡ್ತೀವಿ ಮೇಡಮ್.
ನೀವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರೋರು ತಾನೇ ನೀವು?
ಇಲ್ಲ ಮೇಡಮ್, ನಮ್ದು ಯಾವ ಪಾರ್ಟಿನೂ ಇಲ್ಲ.
ನಿಮ್ದು ಯಾವ ಪಾರ್ಟಿ? ಯಾರೀ ಕೃಷ್ಣ ಬೈರೇಗೌಡರ ಜೊತೆಗೆ ಇರ್ತೀರಾ ನೀವು? ನೀವು ಕಾಂಗ್ರೆಸ್ ನಾಯಕರಲ್ವಾ ನೀವು?
ಅಯ್ಯೋ, ಈಗ ಅವ್ರು ನಮ್ಮ ಕ್ಷೇತ್ರದ MLA, ನಮ್ ಕೆಲಸ ಆಗ್ಬೇಕಾದಾಗ ಅವ್ರ ಜೊತೆ ಹೋಗ್ತೀವಿ ಮೇಡಮ್, ಅವ್ರ ಹತ್ರ ಹೋಗ್ತೀವಿ.
ಹಾಂ ಹಾಂ, ಹೋಗ್ತೀರಿ ಕರೆಕ್ಟು.
ಹೌದು ಹೋಗ್ತೀವಿ, ಇಲ್ಲ ಅಂತಿಲ್ಲ, ಏನೋ ಕೆಲಸ ಕೇಳ್ಕೊಂಡು ಹೋಗ್ತೀವಿ.
ಹ್ಞೂ ಹಾಂ, ಕೆಲಸ ಕೇಳ್ಕೊಂಡು ಹೋಗ್ತೀವಿ. ಅದೇ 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 ಅವ್ರಿದ್ದಾರೆ ನಿಮ್ಮ ಹಿಂದೆ ಅಂತಾನೆ ನಿಮ್ಗೆ ಇಷ್ಟೊಂದು ಧೈರ್ಯ ಹೇಳಿ.
ಹೋದವ್ರಿಗೆಲ್ಲ ಪಾಪ ಅವರು ಯಾವ ರೀತಿ ಸಪೋರ್ಟ್ ಮಾಡಲ್ಲ ಮೇಡಮ್, ಅವರು ನ್ಯಾಯಯುತವಾಗಿ ಏನಿದ್ರೆ ಅದನ್ನೇ ಮಾಡೋದು ಮೇಡಮ್.
ಸರಿ ಸರ್, ಇವತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಕ್ಕೆ ಅಂತ ಬಂದಾಗ ಅವ್ರ ಮೇಲೆ ನೀವು ಹಲ್ಲೆ ಮಾಡೋದಕ್ಕೆ ಕಾರಣ ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ ಹೇಳಿ?
ಸರ್ವೆ ಅಲ್ಲ ಮೇಡಮ್, ಸರ್ವೆ
ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ?
ನಮ್ಮ ಬೆಳೆ, ನಮ್ಗ ಬೆಳೆ ಹಾಳಾಗೋತಾಯ್ತು
ಅಲ್ಲೇ ಒಬ್ಬ ಪೊಲೀಸ್ ಅಲ್ಲ, ಅಲ್ಲೇ ಒಬ್ಬ ಪೊಲೀಸ್ ಪೇದೆ ಇದ್ರಲ್ಲ, ಅವ್ರಿಗೆ ಹೇಳ್ಬೇಕಾಗಿತ್ತು.
ಮೇಡಮ್, ನಮ್ಮ ಬೆಳೆ ಹಾಳಾಗೋತಾಯ್ತು, ಬೆಳೆ ತಗೊಂಡ್ಬಿಡ್ತೀವಪ್ಪ.
ಎಲ್ಲ ಹಾಳಾಗೋಯ್ತಾ?
ಆಮೇಲೆ
ಇಬ್ರು ಬಂದ್ಬಿಟ್ಟು ಎಲ್ಲ, ಅಲ್ಲ ಇಬ್ರು ಅಲ್ಲ ಕೊಯ್ತಾ ತಂದ್ಬಿಟ್ಟು ಎಲ್ಲ ಕುಯ್ತಾ ಇದ್ರು ನೋಡಿ ನಿಮ್ ಬೆಳೆನ ಇಬ್ರು ಅಧಿಕಾರಿಗಳು ಬಂದ್ಬಿಟ್ಟು. ಏನ್ ಮಾತಾಡ್ತೀರಾ ಸರ್ ನೀವು?
ಮೇಡಮ್ JCB ತಂದು ನಿಲ್ಸ್ಕೊಂಡಿದ್ರು ಮೇಡಮ್, JCB ತಂದು ನಿಲ್ಸ್ಕೊಂಡಿದ್ರು.
ಅದರಿಂದ ಬೆಳೆ ತಗಂತೀವಪ್ಪ ಅಂದ್ರೆ ಯಾವನ್ರಿ ಬೆಳೆ ಇಕ್ಕ ಕೇಳಿದ್ದು ಅಂತ ರೈತನ ಮೇಲೆ.
ಸರಿ, ನಿಮ್ಗೆ ನೋಟಿಸ್ ಬಂದಿಲ್ವಾ? ಸರಿ, ಸರ್ವೆ ಮಾಡಕ್ ಬಂದಿದ್ದು ಸರ್ ಅವರು, ಬುಲ್ಡೋಸ್ ಮಾಡಕ್ ಬಂದಿಲ್ಲ.
ಮೇಡಮ್ ಒಂದ್ ನೋಟಿಸ್ ಕೊಟ್ಟವ್ರೆ, ಅವ್ರ ಹತ್ರ ಇದ್ರೆ ನೀವು ವಾಟ್ಸಪ್ ಮಾಡಿ ತರ್ಸ್ಕೊಳ್ಳಿ ಮೇಡಮ್ ಪ್ಲೀಸ್.
ಹಂಗಲ್ಲ ಸರ್, ಅವ್ರು ಬಂದಿರೋದು ಸರ್ವೆ ಮಾಡಕ್ಕೆ, ಬುಲ್ಡೋಸ್ ಮಾಡಕ್ಕಲ್ಲ.
ಅಲ್ಲ ಮೇಡಮ್, ಯಾರೋ ವಿರೋಧಿಗಳು ಹೇಳಿದ್ರು ಅಂತ ಬಂದು ಏಕಾಏಕಿ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಒಂದ್ ನೋಟಿಸ್ ಕೊಟ್ಟಿಲ್ಲ, ಕೇಳಿ ಅವ್ರನ್ನೇ.
ವಿರೋಧಿಗಳು ಯಾರು ಸರ್? ಅದೇ ನಿಮ್ದು ಕ್ಷೇತ್ರದ ಕೃಷ್ಣ ಬೈರೇಗೌಡರು, ಕಂದಾಯ ಇಲಾಖೆಯ ಮಿನಿಸ್ಟರ್ ಅವರು, ಅವರ ಆದೇಶದ ಮೇರೆಗೆ ಬಂದಿರೋದು.
ಯಾರೋ ಊರಲ್ಲಿ ಆಗೋರು ಇರ್ತಾರೆ, ಆಗ್ದವ್ರು ಇರ್ತಾರೆ ಮೇಡಮ್. ಮಾಡ್ಲಿ, ಏನ್ ನಾನು ಒಬ್ನೇನ ಮಾಡಿರೋದು?
ಹಂಗಾದ್ರೆ ಅಯ್ಯೋ ಏನ್ ಸರ್ ಹಿಂಗಂತೀರಾ?
ನಮ್ಗೇನ್ ನೋಟಿಸ್ ಕೊಟ್ಟಿಲ್ಲ.
ನಾನು ಒಬ್ನೇ ನಾ ಮರ್ಡರ್ ಮಾಡಿರೋದು, ಎಲ್ಲಾರು ಮರ್ಡರ್ ಮಾಡಿದ್ದಾರೆ ಅಂತಂಗ ಆಯ್ತು.
ಹೌದು, ನಾನು ಅದ್ ಹೇಳಿಲ್ಲ ಮೇಡಮ್, ಮಾಡ್ರಿ ಎಲ್ಲಾರು ಮಾಡ್ತಾರೆ ಅಂತ ಅದ್ ಹೇಳಿಲ್ಲ.
ಹಾ, ಮತ್ತೆ ನಾನೊಬ್ನೇ ಒತ್ತುವರಿ ಮಾಡ್ಕೊಂಡಿರೋದು, ಎಲ್ಲಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಿದ್ದೀರಲ್ಲ, ಅದಕ್ಕಂದೆ.
ಒತ್ತುವರಿ ನಾವು ಮೇಡಮ್ ಗೊತ್ತಿಲ್ಲದೆ ಏನೋ ಮಾಡ್ಕೊಂಡಿರ್ತೀವಿ, ಬೆಳೆ ತಕೊಂಡ್ ನಾವು ಬಿಟ್ಬಿಡ್ತೀವಿ ಮೇಡಮ್.
ಗೊತ್ತಿಲ್ಲದೆ, ಓ ಭಗವಂತನೇ, ಒಬ್ಬ BDCC bank ನಿರ್ದೇಶಕ ಗೊತ್ತಿಲ್ಲದೆ ಮಾಡ್ಕೊಂಡ್ಬಿಟ್ರು ಅಂದ್ರೆ ಇನ್ನು ಫುಟ್ಪಾತಲ್ಲಿ ಹೋಗೋ ಜನ ಇನ್ನೇನು ಅನ್ಬೇಕು ಸರ್?
ಮೇಡಮ್ ಅದು 25 ವರ್ಷದಿಂದ ಇದ್ದೀವಿ ಅಲ್ಲಿ, ಇವತ್ತು ನಿನ್ನೆ ಎಲ್ಲ 25 ವರ್ಷದಿಂದ ಇದ್ದೀವಿ. ತಾವು ಬಂದು ನೋಡಿದ್ರು ಹಿಂಗೆ ಇರ್ಬೇಕು.
25 ವರ್ಷ ಸರ್, ಒತ್ತುವರಿ ಅಂದ್ರೆ ಒತ್ತುವರಿನೇ, ಕೆರೆ ಒತ್ತುವರಿ ಮಾಡ್ಕೊಂಡಿದ್ದೀರಾ ನೀವು.
ಹಾ ಹ್ಞೂ ಮೇಡಮ್, ನಮ್ಮ ಗಮನಕ್ಕೂ ಬಂದೈತೆ ಒತ್ತುವರಿ ಆಗಿದೆ ಅಂತ ಬೆಳೆ ತಕೊಂಡ್ ಬಿಟ್ಬಿಡ್ತೀವಿ ಮೇಡಮ್.
ಬೆಳೆ ತಕೊಂಡ್ ಬಿದ್ಬಿಡ್ತೀವಿ ಅಂತ ಸುಲಭವಾಗಿ ನೀವು ಹೇಳಿದ್ರೆ ಇವತ್ತು ಗ್ಯಾರಂಟಿ ನ್ಯೂಸಲ್ಲಿ ಸುದ್ದಿ ಆಗ್ತಾ ಇರ್ಲಿಲ್ಲ. ಎಗರ್ಸಿ ಎಗರ್ಸಿ ಹೊಡೆಯಕ್ ಹೋಗಿದ್ದೀರಲ್ಲ ಸರ್ಕಾರಿ ಅಧಿಕಾರಿಗಳನ್ನ, ಮೊದಲು ಬೇರೆಯವ್ರದೆಲ್ಲ ನೋಡ್ಕೊಂಡ್ ಬಾ ಆಮೇಲೆ ಬರೀ ಅಂತೆ ಅಂತ ಏಕವಚನದಲ್ಲಿ.
ಅವೆಲ್ಲ ಸುಳ್ಳು ಮೇಡಮ್, ಸುಳ್ಳು. ಮತ್ತೆ ನಮ್ ಬೆಳೆನ ಹಾಳು ಮಾಡಕ್ ಬಂದ್ರೆ ನಾವ್ ಹೇಳ್ಬೇಕಾ ಬೇಡ ಮೇಡಮ್?
ಬೆಳೆನ ಅಲ್ಲ ಸರ್, ಬೆಳೆ ಎಲ್ಲ ಹಾಕಿದೀರಾ ಬೆಳೆನ?
ನಾವು ರೈತರು 6 ತಿಂಗಳು ಕಷ್ಟಪಟ್ಟು ಬೆಳೆದಿರ್ತೀವಿ
ನೀವು ಬೆಳೆ ಹಾಕಿಲ್ಲ ಅಲ್ಲಿ, ನೀವು ಒತ್ತುವರಿ ಮಾಡ್ಕೊಂಡ್ರೆ ಜಾಗದಲ್ಲಿ ನೀವು ಬೆಳೆ ಹಾಕಿಲ್ಲ, ರೋಡ್ ಮಾಡ್ಕೊಂಡಿದ್ದೀರಿ.
ಮೇಡಮ್. ನಿಮ್ ಚಪ್ಲಿನಲ್ಲಿ ಹೊಡೀರಿ ನಮ್ಮನ್ನ, ನಿಮ್ ಚಪ್ಲಿನಲ್ಲಿ ಹೊಡೀರಿ. ನಾವೇನ ರೋಡ್ ಮಾಡಿದ್ರೆ ಚಪ್ಲಿನಲ್ಲಿ ಹೊಡೀರಿ ಮೇಡಮ್ ನಮ್ಮನ್ನ.
ಜನರಿಗೆ ಸುತ್ತ
ನಾವು ರೈತರೇ ಇರ್ಬೋದು, ನಾವೇನೋ ಸುಳ್ಳಾಡಿದ್ರೆ ನಮ್ಮ ಬಾಯ ಹುಳ ಬಿಡಿ.
ಅಂದ್ರೆ ನೀವು ಒತ್ತುವರಿನೇ ಮಾಡಿಲ್ಲ ಅನ್ನಿ,
ಏನ್ ಮೇಡಮ್ ಹೇಳ್ತೀರಾ?
ಒತ್ತುವರಿನೇ ಮಾಡಿಲ್ಲ ಅನ್ನಿ, ಒತ್ತುವರಿ ಮಾಡಿಲ್ಲ.
ಬೇಸ್ಮೆಂಟ್ ಮೇಡಮ್, ಒತ್ತುವರಿ ಆಗಿದೆ, ಒತ್ತುವರಿ ಆಗಿದೆ. ನೀವ್ ಹೇಳಿದಲ್ಲ ರಸ್ತೆ ಮಾಡಿದ್ದೀರಿ ಅಂತ
ಅಲ್ಲಿ ರಸ್ತೆ ಹೋಗಕ್ ಜನರಿಗೆ, ಹಳ್ಳಿ ಜನರಿಗೆ ರಸ್ತೆ ಹೋಗ್ಲಾರ್ದ ಹೋಗಕ್ ಜಾಗ ಇರ್ಲಾರ್ದಂಗ್ ಮಾಡಿದೀರಿ ಅಂತ ನೀವು ಒತ್ತುವರಿ ಮಾಡ್ಕೊಂಡ್ರೆ ಜಾಗದ ಬಗ್ಗೆ ಪದೇ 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 ಕಂಪ್ಲೇಂಟ್ಸ್ ಹೋಗಿದಾವಲ್ಲ ಸರ್.
ಮೇಡಮ್. ಯಾವ ಹಳ್ಳಿನೂ ಇಲ್ಲ, ಏನೂ ಇಲ್ಲ. ಕಂಪ್ಲೇಂಟ್ ಕೇಳಿ ಮೇಡಮ್, ಕಂಪ್ಲೇಂಟ್ ಇಸ್ಕೊಳ್ಳಿ ಮೇಡಮ್.
ರೋಡು ಸಣ್ಣದಿದೆ, ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇದೆ, ಜನ ಸತ್ತೋಗ್ತಾ ಇದ್ದಾರೆ.
ಆಯ್ತು ಮೇಡಮ್, ರೋಡ್ ಅಲ್ಲ ಅದು, ಕೆರೆ ನೀರು ಆಚೆ ಹೋಗೋ ಜಾಗ, ಕೆರೆ ತುಂಬಿ ನೀರು ಆಚೆ ಹೋಗೋ ಜಾಗ ಮೇಡಮ್ ಅದು, ರೋಡ್ ಅಲ್ಲ ಅದು
ಹ್ಞೂ ಸರ್, ಆ ರೋಡು ಕಿರ್ದಾಗಿರೋದ್ರಿಂದ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ನೀವು ಒತ್ತುವರಿ ಮಾಡ್ಕೊಂಡಿದ್ದೀರಿ ಅಂತ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸು ಬಂದಿದಾವೆ.
ಮೇಡಮ್. ಅಲ್ಲಿ ಯಾವ ಗಾಡಿನೂ ಹೋಗಲ್ಲ ಮೇಡಮ್, ಸೈಕಲ್ ಹೋಗಕ್ಕಾಗಲ್ಲ ಮೇಡಮ್, ಸೈಕಲ್ ಹೋಗಕ್ಕಾಗಲ್ಲ ನೀರಲ್ಲಿ.
ಹ್ಞೂ, ಅದನ್ನೇ ನೀವು ಒತ್ತುವರಿ ಮಾಡ್ಕೊಂಡಿದ್ದೀರಾ ಅಂತ, ಅದಕ್ಕೆ ಒತ್ತುವರಿ ಮಾಡ್ಕೊಂಡಿದ್ದೀರಾ ಅಂತ.
ಅಲ್ಲಿ ಯಾವ ಗಾಡಿನೂ ಹೋಗಲ್ಲ, ಯಾವ ಜಾಗನೂ ಇಲ್ಲ. ರೋಡ್ ಇರೋದು ಇನ್ನೊಂದು ಮುಂದೆ ಐತೆ
ನೀವು ಬಿಟ್ರೆ ಹೋಗ್ತವೆ, ನೀವು ಬಿಟ್ರೆ ಹೋಗ್ತವೆ. ಈಗ ಅದಲ್ಲ ಸರ್ ವಿಷಯ.
ಮೇಡಮ್. ಅಲ್ಲಿ ಏನು ಕೆಲಸನೇ ಇಲ್ಲಲ್ಲ, ಆ ಕಡೆ ಗಾಡಿಗಳು ಹೋಗಕ್ಕ ಏನ್ ಕೆರೆಗೆ ಹೋಗ್ತಾರ?
ಸರ್, ಕೆಲಸ ಆಯ್ತೋ ಇಲ್ವೋ, ಅಲ್ಲಿಂದ ಜನ ಓಡಾಡೋದಕ್ಕೆ ಈಗಾಗಲೇ ಬಹಳಷ್ಟು ಜನ ಬಿದ್ದಿದ್ದಾರೆ.
ಅಲ್ಲ ಮೇಡಮ್, ಈಗ
ಪ್ರಶ್ನೆ ಅದೂ ಅಲ್ಲ, ಪ್ರಶ್ನೆ ಇರೋದು ನೀವು ಸರ್ಕಾರಿ ಅಧಿಕಾರಿಗಳನ್ನ ಒಡೆಯಕ್ಕೆ ಹೋಗಿರೋದು ಪ್ರಶ್ನೆ.
ಹಲೋ ಹಲೋ,
ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ ಹೇಳಿ ಮೇಡಮ್.
ಹ್ಞೂ, ನೀವು ಸರ್ಕಾರಿ ಅಧಿಕಾರಿಗಳನ್ನ ಒಡೆಯಕ್ ಹೋಗಿರೋದೇ ಪ್ರಶ್ನೆ.
ಸುಳ್ಳು ಮೇಡಮ್, ನಾವು ಹೋಗಿಲ್ಲ
ಸುಳ್ಳೇನ್ರಿ? ಕಾಣ್ತಾ ಇದೆ ಅಲ್ಲಿ, ವಿಡಿಯೋದಲ್ಲೇ ಕಾಣ್ತಾ ಇದೆ ಅಲ್ಲ Rajkumar ಅವರೇ.
ಮೇಡಮ್.
ನೀವು
ನಮ್ಮದು ಬೆಳೆ ಹಾಳು ಮಾಡಕ್ ಬಂದ್ರು, ನಾವು ಬೆಳೆ ತಕೊಂಡ್ ಬಿಡ್ತೀವಿ ಅಂದ್ವಿ, ಅದಕ್ಕೆ ತೂಕಾಟ ತಳ್ಳಾಟ ಆಗಿ
ಬೆಳೆ ಅಲ್ಲಿ ಈಗ ಒತ್ತುವರಿ ಜಾಗದಲ್ಲಿ ಅನಧಿಕೃತವಾಗಿ ನೀವು ಬೆಳೆ ಬೆಳೆದ್ಬಿಟ್ಟು ನಮ್ಮ ಬೆಳೆ ಹಾನಿ ಮಾಡಕ್ ಬಂದ್ರು ಅಂತ ಅಂದ್ರೆ ತಪ್ಪು ನಿಮ್ದೇ ಅಲ್ವಾ?
ಅದು ನಾವೇನು ಹೊಸ್ದಾಗಿಲ್ಲ ಮೇಡಮ್. 20 ಅಲ್ಲಿಗಾದ್ರೆ ರೈತರು ಏನೋ ಮೇಡಮ್, ರೈತರು ಹಂಗಾರೆ ಗೊತ್ತೋ ಗೊತ್ತಿಲ್ಲದೆ ಏನೋ ಒತ್ತುವರಿ ಮಾಡಿ ಬೆಳೆ ಇಟ್ರೆ ಬೆಳೆ ತಗೊಳಕ್ಕೆ ಅವಕಾಶ ಇಲ್ಲ ಮೇಡಮ್.
ಹೊಸ್ದೋ ಹಳೇದೋ ಒತ್ತುವರಿ ಒತ್ತುವರಿನೇ ಅಲ್ಲ ಸರ್. ರೈತರಲ್ಲ ಈ ವಿಚಾರದಲ್ಲಿ.
ಅಲ್ಲಲ್ಲ ಮೇಡಮ್, ನೀವೇ ಹೇಳಿ, ನೀವೇ ಹೇಳಿ, ಇವ್ರೇನ್ ಹಂಗಾದ್ರೆ ರೆವಿನ್ಯೂ ಅವರೆಲ್ಲ ಸತ್ಯ ಹರಿಶ್ಚಂದ್ರ ಮೇಡಮ್ ಅವರೇ, ಸತ್ಯ ಹರಿಶ್ಚಂದ್ರ ರೆವಿನ್ಯೂ ಪಾಪ ರೆವಿನ್ಯೂ ಅವ್ರ ಸತ್ಯ ಹರಿಶ್ಚಂದ್ರ?
ಅಲ್ಲ ಸರ್, ರೈತರಲ್ಲ ನೀವು Rajkumar ಅವರು. Rajkumar ಹಂಗಂತ ಹೊಡಿತೀರಾ ಸರ್ಕಾರಿ ಅಧಿಕಾರಿಗಳನ್ನ? ಹಂಗಂತ ಹೊಡಿತೀರಾ ಸರ್ಕಾರಿ ಅಧಿಕಾರಿಗಳನ್ನ? ನಾಳೆ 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 Minister ಜೊತೆಗೆ ಬರ್ತಾರಪ್ಪ, ಅವ್ರನ್ನ ಹೊಡ್ಯಕ್ ಹೋಗ್ತೀರಾ?
ನೀವೇ ಹಾಕ್ತೀರಾ, ನೀವೇ ಹಾಕ್ತೀರಾ, ನೀವೇ ಹಾಕ್ತೀರಾ ನ್ಯೂಸಲ್ಲಿ, ನೀವೇ ಹಾಕ್ತೀರಾ ನ್ಯೂಸಲ್ಲಿ, ಅಲ್ಲಿ ಭ್ರಷ್ಟಾಚಾರ ಇಲ್ಲಿ ಭ್ರಷ್ಟಾಚಾರ ಅಂತ
ನಾಳೆ Minister ಜೊತೆಗೆ ಬರ್ತಾರೆ, ನಾಳೆ ಕೊಡಿ ಕಂಪ್ಲೇಂಟು ನಿಮ್ ಕಾಂಗ್ರೆಸ್.
ಮೇಡಮ್ ಅವರೇ. ಹಂಗಾದ್ರೆ ರೆವಿನ್ಯೂ ಅಧಿಕಾರಿಗಳೆಲ್ಲ ಹರಿಶ್ಚಂದ್ರ, ರೈತರು ಮಾತ್ರ ಕೆಟ್ಟವರ?
ಸರಿ, ರೆವಿನ್ಯೂ ಅಧಿಕಾರಿಗಳ ವಿರುದ್ಧ ಕಂಪ್ಲೇಂಟ್ ಕೊಡಿ. ಅದ್ಯಾಕೆ ಎಗರ್ಸು ಹೊಡ್ಯಕ್ ಹೋಗ್ತೀರಾ?
ಕಂಪ್ಲೇಂಟ್ ಕೊಟ್ಟು ಏನಾಯ್ತು ಮೇಡಮ್? ಇವಾಗ ಎಲ್ಲ ನೋಡಿದ್ರೆ ಮಾಡ್ತಾ ನೀವೇ ಸುದ್ದಿ ಮಾಡ್ತೀರಲ್ಲ ಮೇಡಮ್ ಅವ್ರೇನ್?
ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್? ಸರ್, ಇದು ಜಸ್ಟಿಫಿಕೇಶನ್ ಅಲ್ಲ Rajkumar ಅವರೇ, ಮಾಡಿರೋ ಕೆಲಸಕ್ಕೆ ಜಸ್ಟಿಫಿಕೇಶನ್ ಅಲ್ಲ.
ನಾನು
ನಿಮ್ಮಿಂದ ತಪ್ಪಾಗಿದೆ, ಅದನ್ನು ಒಪ್ಕೊಳ್ಳಿ. ತಮ್ಮ ವಿರುದ್ಧ FIR ಆಗಿದೆ, ಹೌದಾ?
ಹಲೋ, ನನಗೆ ಗೊತ್ತಿಲ್ಲ ಮೇಡಮ್.
ತಮ್ಮಿಂದ ತಪ್ಪಾಗಿದೆಯಾ ಆಗಿಲ್ವಾ?
ಮೇಡಮ್, ನಾವು ಒತ್ತುವರಿ ಮಾಡಿದ್ದೀನಿ ಅಂತ ನಾನು ಹೇಳಿದ್ನಲ್ಲ, ನಾವು ಒತ್ತುವರಿ ಮಾಡ್ಕೊಂಡಿದ್ದೀವಿ,
ನೀವು ಒತ್ತುವರಿ ಮಾಡಿದ್ದೀರಾ, ಕರೆಕ್ಟೋ? ಒತ್ತುವರಿ ಸರ್ವೆ ಮಾಡಕ್ ಬಂದಿರೋ ಅಧಿಕಾರಿಗಳ ಮೇಲೆ ಕೈ ಮಾಡಿ ತಪ್ಪು ಮಾಡಿದ್ದೀರಾ ಇಲ್ವಾ?
ನಾವು ಮಾಡಿಲ್ಲ ಮೇಡಮ್, ಕೈ ಮಾಡಿಲ್ಲ ಮೇಡಮ್.
ಮತ್ತೆ ಇನ್ನೇನು ವಿಡಿಯೋದಲ್ಲಿ ಕಾಣಿಸ್ತಿರೋದೇನು? ಏನು ಇಬ್ರು ಏನು ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದೀರಾ, ಮುಖಕ್ಕೆ ಹಾಕಿ ತಿವಿತಾ ಇದ್ದೀರಾ?
ನೂಕಾಟ ತಳ್ಳಾಟ ಆಗಿರ್ಬೋದು ಮೇಡಮ್, ನೂಕಾಟ ತಳ್ಳಾಟ ಆಗಿದೆ ಮೇಡಮ್. ಹಂಗಾದ್ರೆ ಅವ್ರು ಏನಂದ್ರು ನಾವು ತಲೆ ಬಗ್ಸ್ಕೊಂಡೇ ಇರ್ಬೇಕಾ ಮೇಡಮ್?
ಅದು ನೂಕಾಟ್
ರೈತರು ಬೆಳೆ ಹಾಳಾಗೋದ್ರು ಸುಮ್ಮನೆ ಇರ್ಬೇಕಾ ಮೇಡಮ್?
ಏನ್ ಸರ್ ರೈತರು ಅಂತ ನೀವು ರೈತರ ಕ್ಯಾಟಗರಿಗೆ ನಿಮ್ಮನ್ನ ನೀವು ತಗೊಂಡ್ ಬರ್ಬೇಡ.
ನೀವೇ ಹಾಕ್ತೀರಾ ರೈತರ ಬೆಳೆ?
ರೈತರು ಯಾರು ಹಿಂಗೆ ಅಧಿಕಾರಿಗಳ ಮೇಲೆ ಹೋಗಲ್ಲ, ರೈತರು ಯಾರು ಅಧಿಕಾರಿಗಳ ಮೇಲೆ ಕೈ ಮಾಡಲ್ಲ.
ಅಲ್ಲಲ್ಲ ಮೇಡಮ್, ರೈತರ ಬೆಳೆ 10 ಕೋಟಿ ನಷ್ಟ, ಇಷ್ಟು ಕೋಟಿ ನಷ್ಟ, ರೈತರ ಮೇಲೆ ದಬ್ಬಾಳಿಕೆ ಅಂತ.
ರೈತರು
ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ನೀವು ಕೇಳಲ್ಲ. ನಾವೇನ ಒಂದ್ ಮಾತು ನಮ್ಮ ಹೊಟ್ಟೆ ಉರಿ ಮಾತಾಡಿದ್ರೆ ರೈತರ.
Rajkumar ಅವರು ಎಲ್ಲಿ ಮಾಡಿದ್ದಾರೆ ಪಾಪ, ಅವ್ರ ನ್ಯಾಯವಾಗಿ ಮಾತಾಡಿಸ್ತಾ ಇದ್ದಾರೆ.
ಹಾ.
ಕೇಳಿಸ್ಕೊಳ್ಳಿ, ಅದು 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 ಅವರಿಬ್ರು ಮಾತಾಡೋದು ಕೇಳಿಸಿ ಅವ್ರಿಗೆ, ಸಾಹೇಬ್ರು ಕೇಳಿಸಿ, ಅದನ್ನ ಕೇಳಿಸ್ಕೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ನಡೆದಿರೋ ಮಾತುಕತೆ ಅದಲ್ಲ ರೀ. ಇನ್ನೊಂದು.
ನೀನ್ ಯಾರ್ ಕೇಳಕ್
ಏ ಅಧಿಕಾರಪ್ಪ, ಅಮ್ಮನಂತ ಏನ್ ಮಾತಾಡ್ತೀರಾ ನೀವು?
ಅಲ್ಲ,
ಮಾತಾಡ್ಬೇಕಾದ್ರೆ ಮರ್ಯಾದೆ ಇರ್ಲಿ.
ನಿಮ್ಮನ್ನೆಲ್ಲ ಕೇಳಿ,
Rajkumar ಅವ್ರೆ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಅಮ್ಮನಂತೆಲ್ಲ ಮಾತಾಡ್ಬೇಡಿ.
ನಿಮ್ಮನ್ನೆಲ್ಲ ಮಾತಾಡಿದ್ದು ಯಾರನ್ ಕೇಳಿ ಇಕ್ಬೇಕು ನಾವು?
ಅಮ್ಮನಂತ ಯಾಕೆ ಮಾತಾಡ್ತೀರಾ? ಹಾ, ಯಾರನ್ನ
ಹಂಗಾರೆ ಒತ್ತುವರಿ ಮಾಡಿ ಇವಾಗ ನೂರಾರು ಎಕರೆ ಮಾಡೋರು ಅವರಲ್ಲ.
ಬಿಡ್ಸಲ್ಲ ಕಣ್ರಿ, ಅದನ್ನೇ ಹೇಳ್ತಾ ಇರೋದು. ನೀವು ಒತ್ತುವರಿ ಮಾಡಿರೋದೇ ಬಿಡೋಕ್ ರೆಡಿ ಇಲ್ಲ ನೀವು.
ಬಿಡ್ಸ್ಕೊಂಬರಿ ಫಸ್ಟ್ ಬಿಡ್ತೀವಿ, ಅಲ್ಲಿ ಬಿಡ್ಸಿ.
ನೀವು ಒತ್ತುವರಿ ಮಾಡಿರೋದೇನು? ಹಾ, ನೀವು ಬಿಡಿಸ್ಬಿಟ್ಟು ಬನ್ನಿ.
ಬಿಡ್ಸ್ಕೊಂಬ ಹೋಗ್ರಿ.
ಯಾವ್ದಪ್ಪ?
ಆಮೇಲೆ ಮಾಡಿರ.
ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಒಂದ್ ನಿಮಿಷ.
ಆಯ್ತಾಯ್ತು.
ಫೋನ್ ಕೊಡ್ರಿ.
Rajkumar ಅವರೇ ಕೇಳಿಸ್ತಾ?
ಕೇಳಿಸ್ತು ಮೇಡಮ್, ಕೇಳಿಸ್ತು.
ಏನಂದಿದ್ದೀರಾ ಅವ್ರಿಗೆ? ಹಂಗನ್ಬೋದಾ ನೀವು?
ಏನು ಅಮ್ಮನ ಅಕ್ಕನಂತ ಅವ್ರನ್ನೆಲ್ಲ ಅಂದಿದ್ದು ನಮ್ಮ ಆಳುಗಳನ್ನ ಯಾಕೋ ಬಿಟ್ರಿ ಅಂತ ಹೇಳ್ಬಿಟ್ಟು ನಮ್ಮ ಆಳುಗಳನ್ನ ಬಿಟ್ಟಿದ್ದು, ಇದ್ ಮಾಡಕ್ ಬಿಟ್ಟಿದ್ದೀರ ಅಂತ ನಮ್ಮ ಆಳುಗಳನ್ನ ಅಂದ್ರೆ ಇವ್ರು ನಮ್ಮನ್ನ ಅಂದ್ರು ಅಂತ ಮೇಲೆ ಹಾಕೊಂಬತ್ತಾರೆ. ನಮ್ಮನ್ನ ಅಂದಿದ್ದು ಯಾಕೆ ಮಾತ್ರ ಮಾಡಿ ಕಿತ್ ಮಾಡಿಲ್ಲ?
ಏನೋ
ರೈತರನ್ನ ಏನ್ ಬೇಕು ಅನ್ಬೋದು ಅವರು?
ಏನ್ ಸರ್?
ರೈತರು ನಮ್ಮನ್ನ ಬೈದಿದ್ದು ಅವ್ರ ಯಾಕೆ ವಿಡಿಯೋ ಮಾಡ್ಕೊಂಡಿಲ್ಲ?
ಅಲ್ಲ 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 ಅಲ್ಲ, ರೈತರು ಎಲ್ಲರೂ ರೈತರು ಎಲ್ಲರೂ BDCC bank ನಿರ್ದೇಶಕರಾಗಲ್ಲ.
ಅವ್ರಿಗೆ ಯಾವ್ದು ಬೇಕೋ ಅದು ಮಾತ್ರ ವಿಡಿಯೋ ಮಾಡ್ತಾರ. ಇಲ್ಲ, ಅಲ್ಲೆಲ್ಲ ಡೆವಲಪರ್ಗಳಾಗಿದ್ದಾರೆ madam, BDC bank ಡೆವಲಪರ್ಗಳು.
BDCC bank ನಿರ್ದೇಶಕರು ರೈತರು, ಸಾಮಾನ್ಯ ರೈತರು, ಸಣ್ಣ.
ನಾವು ರೈತರ ಮಕ್ಕಳಾಗಿ ಸಾಲ ತಗೊಂಡೆ ಇಲ್ಲಿಂದ ಅಲ್ಲಿಗೆ ಹೋಗಿರೋದು.
ಸರಿ, ನೀವು ವಿಡಿಯೋ ಮಾಡ್ಕೋಬೇಕಾಗಿತ್ತು, ಬೈದಿದ್ದು ಕೊಡಿ ಸಾಕ್ಷಿ, ತೋರಿಸ್ತೀವಿ ಗ್ಯಾರಂಟಿ ನ್ಯೂಸಲ್ಲಿ
ನಾವೇನು ನಮ್ಗ ಪರಿಜ್ಞಾನ ಇರ್ಬೇಕಲ್ಲ.
ನಿಮಗೆ. ಅಯ್ಯೋ ಸರ್, ನಾನು ನೋಡಿದ್ದೀನಿ Rajkumar ಅವರೇ, ನಿಮ್ಮನ್ನ ಇವತ್ತಿಂದ ನೋಡ್ತಾ ಇಲ್ಲ, ನನ್ಗೆ ಗೊತ್ತಿದೆ ನಿಮ್ಮ ಬಗ್ಗೆ.
ಹಾ, ಹೌದೌದು, ಹೌದಾ? ಸರಿ ಮೇಡಮ್, ಆಯ್ತು ಮೇಡಮ್, ಆಯ್ತು ಮೇಡಮ್,
ನನಗೆ ಗೊತ್ತಿದೆ. ಅಂದರೆ ನಾನು ಹೇಳೋದು ಕೆಟ್ಟ ರೀತಿಯಲ್ಲ, ನಿಮ್ಮ ಬಗ್ಗೆ ನನಗೆ ಪರಿಚಯ ಇದೆ, ನಿಮ್ಮ ನೋಡಿದ್ದೀನಿ ನಾನು.
ಆಯ್ತು ಮೇಡಮ್. ನಾವು ಕೆಟ್ಟವರು, ಎಲ್ಲಿ ಸುತ್ತಿನೂ ರೈತರು ಈ ಅನ್ನ ಕೊಡೋ ರೈತ್ರೆ ಅನ್ನ.
ನೀವು ಕೆಟ್ಟವರು ಅಂತ ಹೇಳ್ತಾ ಇಲ್ಲ. ಇವತ್ತು ಈ ಥರ ನೀವು ನಡ್ಕೋಬಾರ್ದಾಗಿತ್ತು. ತುಂಬ ಜವಾಬ್ದಾರಿ ಇರೋ ಮನುಷ್ಯರು ನೀವು, BDCC bank ನಿರ್ದೇಶಕರು ನೀವು, ತುಂಬ ಜವಾಬ್ದಾರಿ ಇರೋರು ನೀವು.
ಹ್ಞೂ ಮೇಡಮ್, ನಾವು ನಮ್ ಬೆಳೆ ಅಲ್ಲ ಮೇಡಮ್, ನಮ್ ಬೆಳೆ ಹಾಳಾಗೋದ ಅಂದ್ರೆ ನಾವು ಕೇಳಂಗಿಲ್ಲ.
ನಿಮ್ಮ ಒತ್ತುವರಿ ಭೂಮಿಗೋಸ್ಕರ ಅಧಿಕಾರಿಗಳ ಮೇಲೆ ಕೈ ಮಾಡಬಾರ್ದಾಗಿತ್ತು,
ಏನಿದ್ರು ಅವ್ರು ಏನ್ ದೌರ್ಜನ್ಯ ಮಾಡ್ತಾರೋ ಅದೇ ನಡಿಬೇಕು. ನಮ್ ಬೆಳೆ ನಾವ್ ಕೇಳಂಗಿಲ್ಲ, ನಾವು ಕಷ್ಟಪಟ್ಟಿರಲ್ಲ, ನಾವು ದುಡಿಯಲ್ಲ. ಅಲ್ಲ ಮೇಡಮ್,
ನೀವು ಕಷ್ಟಪಟ್ಟು ದುಡಿಯೋದು ಸರ್ ಒತ್ತುವರಿ ಭೂಮಿ ಮೇಲಲ್ಲ.
ಮಾಡಿದೀವಿ ನಾವಿಲ್ಲ ಅಂತಿಲ್ಲ, ಬಿಡ್ತೀವಿ, ಬೆಳೆ ತಗೊಂಡ್ ಬಿಡ್ತೀವಿ ಮೇಡಮ್.
ನಿಮ್ಮ ಭೂಮಿಯಲ್ಲಿ ನೀವು ಮಾಡ್ಕೊಳ್ಳಿ, ನಿಮ್ಮ ಭೂಮಿಯಲ್ಲಿ ನೀವು ಮಾಡ್ಕೊಳ್ಳಿ, ಯಾರು ಕೇಳಲ್ಲ ನಿಮ್ಮನ್ನ ಬಂದ್ಬಿಟ್ಟು ಯಾಕ್ರಿ Rajkumar ಅವರೇ ನೀವು ಈ ಬೆಳೆ ಬೆಳೆದ್ಬಿಟ್ಟಿದ್ದೀರಿ ಅಂತ.
ಏನು
ಒತ್ತುವರಿ
ಅದಾಗಿರುತ್ತೆ
ಜಾಗದಲ್ಲಿ ನೀವು ಮಾಡಿರೋದನ್ನ ನೀವು ಏನೋ ದೊಡ್ಡ ಗನಂದಾರಿ ಕೆಲಸ ಅನ್ನೋ ಥರ ಇವತ್ತು ನಾನು ರೈತ, ನನ್ನ ಮೇಲೆ ಬೆಳೆಗೆ ಬೆಲೆ ಇಲ್ವಾ ಅಂತಂದರೆ ಫಸ್ಟ್ ಆಫ್ ಆಲ್ ಮಾಡಿರೋದೇ ಒತ್ತುವರಿ ತಪ್ಪು.
ಆಗಿದ್ದು. ಹಾ, ರೈತರು ಏನು ಗಣತಾರಿ ಕೆಲಸ ಮಾಡ್ತಾರೆ ಮೇಡಮ್?
ಅದರಲ್ಲಿ ಈ ಥರದ್ದೆಲ್ಲ ನೀವು ಸಬೂಬು.
ರೈತರೆಲ್ಲ ಲೂಟಿ ಹೊಡೆಯೋದೇ ಕೆಲಸ, ರೈತರದೇ ಲೂಟಿ ಹೊಡೆಯೋದು. ಹೌದಾ ಮೇಡಮ್?
ಸರ್, ನೀವು ರೈತರು ಸೋಗಲ್ಲಿ ಮಾತಾಡೋದು ನನಗೆ ಯಾಕೆ ಇಷ್ಟ ಆಗ್ತಾ ಇಲ್ಲ ಬಿಡಿ.
ನಾವೇನು ರೈತರು ಏನ್ ಮಾಡ್ತೀವಿ ನಾವು?
Thank you very much, ತಾವು ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಹಾ, ಆಯ್ತು ಮೇಡಮ್.